ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ಲ? ನೀವು ಚೆನ್ನಾಗಿದ್ದರೆ ಅಷ್ಟೇ ನನಗೆ ಸಾಕು. ನೋಡಿ, ದೇವರು ಅಷ್ಟು ಈಸಿಯಾಗಿ ಸಿಗುವುದಿಲ್ಲ. ಯಾರೂ ನೀವೇನು ಅಂದ್ಕೊಂಡಿರ್ತೀರಲ್ಲ, ನನಗೆ ದೇವ್ರ ಹತ್ರ ಹೋಗಿ ಬಂದರೆ ಬೇಗ ಅನುಗ್ರಹ ಆಗುತ್ತೆ ಅಂತ ಅಂದ್ಕೊಂಡು ಹೋಗ್ತಿರಲ್ಲ, ದೇವ್ರು ಯಾವಾಗಲೂ ಬೇಗ ಒಲಿಯಲ್ಲ, ಬೇಗ ಸಿಗಲ್ಲ. ಸ್ವಲ್ಪ ಕಷ್ಟಪಡಲೇಬೇಕು. ಇವತ್ತು ನಾನು ಎಲ್ಲರಿಗೂ ಎಲ್ಲರಿಗೋಸ್ಕರನೂ ಹೋಗ್ತಾ ಇದ್ದೀನಿ ಅಂದರೆ ಅದು ಎಲ್ಲ ಊಟ ಸಿಗ್ತಾ ಇಲ್ಲ, ಕುಡ್ಲಿಕ್ಕೆ ನೀರು ಸಿಗ್ತಾ ಇಲ್ಲ, ಎಲ್ಲ ಫುಲ್ಲು ಡ್ರೈ. ಎಲ್ಲಿದ್ದೀವಿ ಅಂದರೆ ಒಂದು ಯಾವುದೋ ಒಂಥರ ಕಾಡು ಥರ ಇದೆ, ಅಲ್ಲಿದ್ಕು ಅಲ್ಲಿದ್ದೀವಿ. ನೀರು ನೋಡಿ ಏನೂ ಇಲ್ಲ, ಎಲ್ಲ ತುಟಿ ಅದೆಲ್ಲ ಫುಲ್ಲು ಡ್ರೈ ಆಗ್ತಾಯಿದೆ. ಆದರೆ ಒಂದು ಮಾತು ಹೇಳ್ತೀನಿ, ದೇವರು ನಾವು ಅಂದುಕೊಂಡಷ್ಟು ಈಸಿಯಾಗಿ ಸಿಗುವುದಿಲ್ಲ. ತುಂಬ ಕಷ್ಟಪಡಬೇಕು ದೇವ್ರನ್ನ ಪಡ್ಕೋಬೇಕು ಅಂದರೆ. ಇವತ್ತೊಂದು ಡ್ರಾಪ್ ನೀರು ಕೂಡ ಸಿಗ್ತಾ ಇಲ್ಲ. ನೀರು ತೊಗೊಂಬಂದಿದ್ದೆ, ಎರಡು ಬಾಟ್ಲ್ ತೊಗೊಂಡಿದ್ದೆ ನಾನು. ಎರಡು ಬಾಟ್ಲು ಒಂದೊಂದು ಲೀಟ್ರ್ ಒಂದೊಂದು ಲೀಟ್ರ್. ಯಾಕಂದರೆ ಬ್ಯಾಗು ಅದೆಲ್ಲ ತುಂಬ ವಜ್ ವಜನೆ ಆಗುತ್ತೆ, ತುಂಬ ವೇಟ್ ಆಗುತ್ತೆ, ಆಗೋದಿಲ್ಲ ಅನ್ನೋದಕ್ಕೋಸ್ಕರ ಎರಡು ನೀರು ಬಾಟ್ಲ್ ತೊಗೊಂಡೆ. ಎರಡು ನೀರು ಬಾಟ್ಲಿನೂ ಖಾಲಿ ಆಯಿತು. ಆಮೇಲೆ ಸ್ವಲ್ಪ ಕುಡಿಬೇಕು ಅಂತಂದು ನೋಡ್ತಾ ಇದ್ದೀನಿ, ಆ ಸ್ವಲ್ಪನೂ ನೀರು ಸಿಗ್ತಾಯಿಲ್ಲ. ಮೂವತ್ತೈದು ಕಿಲೋಮೀಟ್ರು ನಲ್ವತ್ತು ಕಿಲೋಮೀಟ್ರ್ ದೂರದಲ್ಲಿ ಒಂದೊಂದು ಊರು ಸಿಗ್ತಾಯಿದೆ. ಯಾವುದೋ ಒಂದು ಜಂಗಲ್ ಥರ ಇದ್ದೀವಿ. ಖಂಡಿತ ಏನು ಚಿಂತೆ ಮಾಡೋದು ಬೇಡ. ಇವತ್ತು ನನಗೆ ಅವ್ರ ಅನುಗ್ರಹ ಮಾಡ್ತಾರೆ, ನಂಬಿಕೆ ಇರಬೇಕು ಅಷ್ಟೇ. ರಾಯರು ಇರುವುದು ಸತ್ಯ, ಯಾಕಂದರೆ ಅಷ್ಟು ಬೇಗ ಸಿಗುವುದಿಲ್ಲ ರಾಯರು. ದೇವರಾಗಲಿ, ದೇವ್ರನ್ನ ಪಡ್ಕೋಬೇಕು ಅಂದರೆ ನೀನು ಕಷ್ಟ ಅನುಭವಿಸ್ಕೊಂಡು ನನ್ನ ಹತ್ರ ಬರಬೇಕು, ಆಮೇಲೆ ನೀನು ಸುಖ ಕೊಡ್ತೀನಿ ಅಂತ ಹೇಳಿದ್ದಾರೆ. ಆಯಿತು, ಜಾಸ್ತಿ ಮಾತಾಡೋಕ್ಕಾಗ್ತಾಯಿಲ್ಲ. ಮಾತಾಡಿದರೆ ಬರೀ ಬಾಯೆಲ್ಲ ಡ್ರೈ ಆಗ್ತಾಯಿದೆ, ತುಟಿಯೆಲ್ಲ. ನೀರು ಬೇಕು ನೀರು ಬೇಕು ಅನ್ನಿಸ್ತಾ ಇದೆ. ನೀರಂತೂ ಒಂದು ಸ್ವಲ್ಪನೂ ಕುಡಿಯೋಕ್ಕೆ ಕುಡಿಯೋಕ್ಕಾಗ್ತಾಯಿಲ್ಲ. ನೋಡೋಣ ಎಷ್ಟು ಕಷ್ಟ ಕೊಡ್ತಾರೆ ಅಂತಂದು. ಕಷ್ಟ ಕೊಡಲಿ, ಏನೂ ಮಾಡೋಕ್ಕಾಗಲ್ಲ. ಇವತ್ತು ನಾವು ಕೇದಾರ್ನಾಥಕ್ಕೆ ಹೋಗ್ತಾ ಇದ್ದೀನಿ ಅಂತೇಳಿದರೆ ಅಪ್ಪಣೆ ಹಾಕ್ಬೇಕಪ್ಪ ತಂದೆ. ಊಟ ಊಟಕ್ಕೆ ಊಟ ಇಲ್ಲ, ನೀರಿಗೆ ನೀರಿಲ್ಲ. ಆದರೆ ನನ್ನನ್ನು ನೀವು ಕರ್ಕೊತೀರನ್ನೋ ಒಂದು ಭರವಸೆಯಿಂದ ನಾನು ನಿಮ್ಮ ಹತ್ರ ಬರ್ತಾಯಿದ್ದೀನಿ ತಂದೆ. ಆದರೆ ನಿಮ್ಮ ನಿಮ್ಮ ನಿಮ್ಮಂತ ತುಂಬ ಡ್ರೈ ಆಗ್ತಾಯಿದೆ, ಮಾತಾಡೋಕ್ಕೆ ಸರಿಯಾಗಿ ಆಗ್ತಾಯಿಲ್ಲ. ನಿಮ್ಮ ಹತ್ರ ಬರಬೇಕಂದ್ರೆ ಅಷ್ಟು ಈಸಿ ಅಲ್ಲ ತಂದೆ. ಜನಗಳು ಅಂದ್ಕೊಂಡಿರ್ತಾರೆ, ಒಂದೊಂದು ಕಮೆಂಟಲ್ಲಿ ಒಬ್ಬೊಬ್ರು ಹೇಳಿದರು, ಪಾದಯಾತ್ರೆ ನಾವು ಮಾಡಿದ್ದೀವಿ ನಾವು ಮಾಡಿದ್ದೀವಿ ನೀವೊಬ್ಬರೇನ ಮಾಡಿದ್ದೀರ ಅಂತ. ಹಾಂ ಹಾಂ ಇಲ್ಲ, ನೀವು ಮಾಡಿರ್ತೀರ ಇಲ್ಲ ಅಂತ ಹೇಳ್ತಾ ಇಲ್ಲ. ನಂದು ಏನೋ ಅಲ್ಪ ಸ್ವಲ್ಪ ಇರಲಿ ಅದರಲ್ಲಿ, ಆದರೆ ನಿಮ್ಮಷ್ಟು ಮಾಡುವಷ್ಟು ಶಕ್ತಿ ನನ್ನಲ್ಲಿ ಇಲ್ಲ. ಒಬ್ಬೊಬ್ಬರು ಮಾಡಿರ್ತಾರೆ, ಪಾದಯಾತ್ರೆ ಮಾಡಿದ್ದಾರೆ, ನಮ್ಮ ಸ್ನೇಹಿತರು ಮಾಡಿದ್ದಾರೆ, ಚಿತ್ರದುರ್ಗ ಅವರು ಯಾರೋ ಒಬ್ಬರು ಮೆಸೇಜ್ ಮಾಡಿದರು, ಪಾದಯಾತ್ರೆ ನಮ್ಮ ಸ್ನೇಹಿತರು ಮಾಡಿದ್ದಾರೆ, ಆದರೆ ನಿಮ್ಮಷ್ಟು ಗಟ್ಟಿ ನಾನಿಲ್ಲ ಸ್ವಾಮಿ. ಇರಲಿ, ಒಟ್ಟಿನಲ್ಲಿ ಎಲ್ರಿಗೂ ಒಳ್ಳೇದಾಗಬೇಕು ಅನ್ನೋದು ನಂದು ಅದೊಂದೇ ಭಾವನೆ ಇರೋದು. ನಿಮ್ಮೆಲ್ಲರಿಗೂ ಒಳ್ಳೇದಾಗುತ್ತೆ. ನೋಡಿ, ಗಂಧ ಹಚ್ಕೋಬೇಕಂದ್ರೆ ನೀರು ಬೇಕು, ಸ್ವಲ್ಪ ನೀರು ಇಲ್ಲ ನನಗೆ. ಗಂಧ ಹಚ್ಕೊಂಡು ಹಚ್ಕೋಬೇಕು ಅಂದರೆ ಮೂರು ಗಂಟೆ ಆಗಿದೆ ಮಧ್ಯಾಹ್ನ. ನೀರು ಸಿಕ್ಕಾಪಟ್ಟೆ ಕುಡಿಬೇಕನ್ಸುತ್ತೆ, ಆದರೆ ನೀರೇ ಇಲ್ಲ. ಎಲ್ಲ ಯಾವ ಥರ ನೋಡಿ, ಎಷ್ಟು ಖಾಲಿ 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 ಹೊಡೆಯುತ್ತೆ ಜಾಗ ಅಂದರೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಅಪ್ಪ, ಇಲ್ಲೊಂದು ಬಾ ಸ್ವಲ್ಪ ನೀರಿದೆ ಅನ್ನಿಸ್ತಾ ಇದೆ. ಶಿವನೇ ಶಂಭುಲಿಂಗ. ಅಯ್ಯೋ ಅಯ್ಯೋ, ನೀರು ಇಲ್ಲಾಂದ್ರೆ ಮನುಷ್ಯ ಸತ್ತೋಗ್ಬಿಡ್ತಾನೆ. ತುಟಿಗೆ ಅದು ಬರ್ಸ್ಕೊಳ್ಳೋಣ. ಆದರೆ ಒಂದು ಮಾತು ಹೇಳ್ತೀನಿ ನೋಡಿ, ಪಾದಯಾತ್ರೆ ಮಾಡುವವರು ದಯವಿಟ್ಟು ನೀರನ್ನು ತಗೊಂಡು ಹೋಗಬೇಕು. ಆದರೆ ಇವತ್ತು ನಾನು ತಗೊಂಡು ಬಂದ್ರೂ ನೀರು ಕುಡಿಬೇಕು ಕುಡಿಬೇಕು, ಬೇಗ ಖಾಲಿ ಆಗ್ಬಿಡುತ್ತೆ ನೀರು. ಆಹಾ, ಚಿಂತೆ ಮಾಡಬೇಡಿ, ಆದಷ್ಟು ಬೇಗ ನಿಮ್ಮೆಲ್ಲರಿಗೂ ಒಳ್ಳೇದಾಗುತ್ತೆ. ಒಳ್ಳೇದಾಗಬೇಕು ಅನ್ನೋದೇ ನನ್ನ ಆಸೆ. ನಿಮ್ಗೆ ಒಳ್ಳೇದಾಗುತ್ತೆ, ಕಾದು ನೋಡೋಣ, ಹೌದಲ್ವ? ಆದರೆ ಬಿಸಿಲು ಮಾತ್ರ ಸರಿಯಾಗಿದೆ. ಹೆಂಗಿದೆ ಗೊತ್ತಾ ಬಿಸಿಲು? ಈ ಬಿಸಿಲಿಗೆ ಹತ್ತು ಲೀಟ್ರ್ ನೀರು ಕುಡಿಬೇಕನ್ಸುತ್ತೆ ನೋಡಿ, ಆ ಥರದಲ್ಲಿ ಬಿಸಿಲು. ನೀರಿನ ಬಾಟ್ಲಿದ್ರೆ ಆಹಾ, ಮೈಯೆಲ್ಲ ಚುರುಕ್ ಚುರುಕ್ ಅನ್ನತ್ತೆ. ಆದರೆ ನಿಮ್ಮೆಲ್ಲರಿಗೂ ಒಳ್ಳೇದಾಗಬೇಕು ನನ್ನ ತಾಯಿ, ನನ್ನ ತಾಯಂದ್ರೆ. ಎಷ್ಟು ಜನ ಕುಗ್ಗಿ ಹೋಗಿದ್ದಾರೆ ಅಂದರೆ ಪ್ರತಿಯೊಬ್ಬರಿಗೂ, ಯಾರು ಶ್ರೀಮಂತರಲ್ಲ ನಾನು ನನಗೆ ಫೋನ್ ಮಾಡೋರು ಎಲ್ಲರೂ ಸಮಸ್ಯೆ ಇಟ್ಕೊಂಡೇ ಸಮಸ್ಯೆದಲ್ಲೇ ಇರ್ತಾರೆ. ಅವರೆಲ್ಲರಿಗೂ ಬಗೆಹರಿಬೇಕು, ಒಳ್ಳೇದಾಗಬೇಕು ಅನ್ನೋದೇ ನನ್ನ ಆಸೆ. ಖಂಡಿತ ನನಗೆ ಇದನ್ನು ನೋಡಿದ ಮೇಲೆ, ವಿಡಿಯೋ ನೋಡಿದ ಮೇಲೆ ನನಗೆ ರಾಯರಿದ್ದಾರೆ ಅಂತ ನಿಮ್ಮಲ್ಲಿ ಕಮೆಂಟ್ ಮಾಡಿ ಅಷ್ಟೇ, ಅದೊಂದೇ ಸಾಕು. ನೀವು ರಾಯರಿದ್ದಾರೆ ಅಂತ ಕಮೆಂಟ್ ಮಾಡಿದರೆ ನನಗೆ ನೀರೂ ಸಿಗುತ್ತೆ, ಹೊಟ್ಟೆ ತುಂಬ ಊಟನೂ ಸಿಗುತ್ತೆ. ಎಲ್ಲರಿಗೂ ಒಳ್ಳೇದಾಗಲಿ.
ಇಲ್ಲೆಲ್ಲಾದರೂ ತೋಟ ಇದೆ ಅಂದರೆ ತೋಟನೂ ಇಲ್ಲ. ನೀರು ಕುಡಿಬೇಕು ಅಂತಂದರೆ ಮೂವತ್ತೈದು ನಲವತ್ತು ಕಿಲೋಮೀಟ್ರ್ ದೂರ ದೂರ ಹೋಗಬೇಕು. ಒಂದೊಂದು ಊರು ರೀಚ್ ಆಗಬೇಕಂದ್ರೆ ನಲವತ್ತು ಕಿಲೋಮೀಟ್ರು. ಆದರೆ ಈ ಹದಿನೆಂಟು ಹದಿನೇಳು ಕೆ ಜಿ ಬ್ಯಾಗ್ ಹೊತ್ಕೊಂಡು ಹೋಗೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ನೋಡಿ, ನಾನು ಹಣೆ ಮೇಲೆ ಗಂಧ ಹಚ್ಕೊಳ್ಳೋಕ್ಕೂ ನನ್ನ ಹತ್ರ ನೀರಿಲ್ಲ ಇವಾಗ. ನೋಡೋಣ, ಇವು ಕೊಟ್ಟೆ ಕೊಡ್ತಾರೆ, ಇರಲಿ. ಹಾಂ, ಬಿಸಿಲು ನೋಡಿ, ಎನ್ ಹಿಂದಿನ ಹಿಂದ್ಗಡೆ ಹೆಂಗಿದೆ ಬಿಸಿಲು ಅಂತ. ಒಳ್ಳೇದಾಗಲಿ ಎಲ್ಲರಿಗೂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಓಂ ನಮಃ ಶಿವಾಯ. ನಿಮ್ಮನ್ನು ನಂಬಿ ನಿಮ್ಮ ಸನ್ನಿಧಾನಕ್ಕೆ ಬರ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದು ಮಾಡು ತಂದೆ ಶ್ರೀಹರಿ.